ಎಲ್ರಿಗೂ ನಮಸ್ಕಾರ. ನೀವು ನಮಸ್ತೆ ಮಾಡಿ, ನಮಸ್ತೆ ಮಾಡಿ ನೀವು. ನಮಸ್ತೆ ನಮಸ್ತೆ. ನಿನ್ನ ಮಾತೃಭಾಷೆ ಯಾವುದು ಮಗಳೇ?
Kannada.
ಆ ಜಾಣ ಮರಿ. ಎಲ್ರಿಗೂ ಒಂದ್ಸಲಿ ಶುಭಾಶಯ ಹೇಳ್ಬಿಡಿ. ಎಲ್ಲರಿಗೂ Kannada ರಾಜ್ಯೋತ್ಸವದ ಶುಭಾಶಯ.
ಕೂತಿದ.
ಸರಿ, ಓಕೆ. ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ ಎಲ್ರಿಗೂ ಕೂಡ Kannada ರಾಜ್ಯೋತ್ಸವದ ಶುಭಾಶಯಗಳು. ಕನ್ನಡತಿಯಾಗಿ, ಒಬ್ಬ ತಾಯಿಯಾಗಿ ಕೆಲವೊಂದು ವಿಷಯಗಳನ್ನ ನಾನು ಇವತ್ತು ಮಾತಾಡ್ಬೇಕು ಅನ್ಕೊಂಡಿದ್ದೀನಿ. ಇಷ್ಟು ದಿನ ನಾವು ಕನ್ನಡನ ಪ್ರೀತಿ ಮಾಡಿದ್ದು, ಬಳಸಿದ್ದು ಒಂದ್ ಕಡೆ ಆದ್ರೆ, ಈಗ ತಾಯಿಯಾಗಿ ಮುಂದಿನ ಪೀಳಿಗೆಗೆ ನಾವು ಕರ್ನಾಟಕದ ಹಿರಿಮೆಯನ್ನ, ಗರಿಮೆಯನ್ನ, ಕನ್ನಡದ ಪ್ರಾಮುಖ್ಯತೆಯನ್ನ, Kannada ನಿನ್ ತಾಯಿ, Kannada ನಿನ್ ಉಸಿರು, Kannada ನಿನ್ ಹೆತ್ತಮ್ಮ ಅನ್ನೋದನ್ನ ನಾವು ತಿಳಿಸ್ಕೊಡ್ಬೇಕಾಗಿದೆ. ಹಾಗಂತ ಬೇರೆ ಭಾಷೆ ಬಗ್ಗೆ ನನಗೆ ಯಾವುದೇ ವಿರೋಧ ಇಲ್ಲ. ನಾನ್ ನನ್ನ ಮಗಳಿಗೂ ಕೂಡ ಖಂಡಿತವಾಗ್ಲೂ ಬೇರೆ ಸುಮಾರು ಭಾಷೆಗಳನ್ನ ಕಲಿಸ್ಬೇಕು ಅಂತಿದ್ದೀನಿ, ಕಲಿಸ್ತೀನಿ ಕೂಡ. ಆದ್ರೆ ನಮ್ಮ ಮಾತೃಭಾಷೆ ಮೇಲಿನ ಗೌರವ, ವಿಶ್ವಾಸ, ವಾತ್ಸಲ್ಯ ಯಾವಾಗ್ಲೂ ಹಾಗೆ ಇರುವಂತಹ ಸಂಸ್ಕಾರವನ್ನ ಖಂಡಿತ ನಾನು ಕೊಡ್ತೀನಿ. ನಾವೆಲ್ಲರೂ ಕೊಡ್ಬೇಕಾಗಿರೋದು ನಮ್ಮ ಕರ್ತವ್ಯ. ಒಂದ್ ರೀತಿಲಿ ಯೋಚಿಸೋದಾದ್ರೆ ನಾವು ಬೇರೆ ಭಾಷೆನ ಕಲಿಬೇಕು, ಕಲ್ತು ಇಡೀ ಪ್ರಪಂಚ. ನೀವ್ ಏನ್ ಮಗಳೇ ಬರ್ತಿಲ್ಲ? ಎಲ್ಲ ಭಾಷೆಗಳನ್ನ ಕಲಿಬೇಕು, ಎಲ್ಲ ವಿದ್ಯೆಗಳನ್ನ ಕಲಿಬೇಕು, ಪ್ರಪಂಚದಾದ್ಯಂತ ಹೋಗಬೇಕು, ಹೆಸರು ಮಾಡಬೇಕು, ಸಾಧಿಸಬೇಕು. ಕೊನೆಯದಾಗಿ ಈ ಸಾಧಕ ಅಥವಾ ಸಾಧಕಿ ಯಾವೂರಪ್ಪ ನಿಂದು, ಯಾವೂರಮ್ಮ ನಿಂದು ಅಂತ ಹೇಳಿದಾಗ ಕರ್ನಾಟಕ ಅಂತ ಹೆಮ್ಮೆಯಿಂದ ಹೇಳ್ಬೇಕು, Kannada ನಾನು ಉಸಿರು ಅಂತ ಎದೆ ತಟ್ಕೊಂಡು ಹೇಳ್ಬೇಕು. ಅದು ಬಿಟ್ಟು ಸುಮಾರು ನಾನು ಸಾಮಾಜಿಕ ಜಾಲತಾಣಗಳಲ್ಲಿ ಇತ್ತೀಚೆಗೆ ನೋಡ್ತೀನಿ, ಕನ್ನಡಿಗರು ಅಂದ್ರೆ ನಾವು ಹೆಸರುವಾಸಿ ಆಗಿರೋದೇ ನಮ್ಮ ನಡೆ ನುಡಿಗೆ, ನಮ್ಮ ಸಂಸ್ಕಾರವಂತಿಕೆಯಿಂದ. ಸೊ ಅದನ್ನೇ ಬಿಟ್ಬಿಟ್ಟು ಕೆಟ್ಟ ಕೆಟ್ಟದಾಗಿ ಭಾಷಾ ಪ್ರಯೋಗ ಮಾಡೋದು, ಕೆಟ್ಟ ಕೆಟ್ಟ ಪದಗಳನ್ನ ಬಳಸಿ ಬೇರೆಯವರಿಗೆ ನೋವು ಕೊಡೋದು. ಮೊದಲೇದಾಗಿ ನಮ್ಮ ತಾಯಿಯನ್ನ ಕಾಪಾಡೋದಕ್ಕೆ, ನಮ್ಮ ತಾಯಿಯನ್ನ ಪ್ರೀತಿಸೋದಕ್ಕೆ ನಮಗೆ ಬೇರೆಯವರ ಅವಶ್ಯಕತೆ ಇದೆನಾ ಅಂತ ಯೋಚನೆ ಮಾಡ್ಬೇಕಾಗಿದೆ. ಇತ್ತೀಚೆಗೆ ಈ ವಿಷಯದಲ್ಲಿ ಬಹಳ ಸಲ ಯೋಚನೆ ಮಾಡಿದೀನಿ. ನಮ್ಮ ತಾಯಿನ ಕಾಪಾಡೋದಕ್ಕೆ, ಕಾವಲು ಕಾಯೋದಕ್ಕೆ, ಪ್ರೀತಿ ಮಾಡೋದಕ್ಕೆ ನಮಗೆ ಬೇರೆಯವ್ರಿಗೆ ನಾವ್ ಯಾಕೆ ಭಿಕ್ಷೆ ಬೇಡಬೇಕು? ನಾವೆಲ್ಲರೂ ಸಾಲ್ದ? ಕನ್ನಡದಾಗಿ ಇಷ್ಟೆಲ್ಲಾ ಮಕ್ಳಿದೀವಿ, ಕೋಟಿ ಕೋಟಿ ಮಕ್ಳಿದೀವಿ, ನಾವೆಲ್ಲ ಸಾಲ್ದ? ನಾವ್ಯಾಕೆ ಅನವಶ್ಯಕವಾಗಿ ಬೇರೆಯವರನ್ನ ಪ್ರೀತಿಸಿ ಅಂತ ಕೇಳೋ ಭರದಲ್ಲಿ ಎಷ್ಟೋ ಸಲ ಕನ್ನಡಿಗರಿಗೆ ಅವಮಾನ ಆಗಿದೆ, ಕನ್ನಡಿಗರ ಭಾಷೆ ಕೆಟ್ಟಿದೆ, ಕನ್ನಡಿಗರ ನಡವಳಿಕೆ ಕೆಟ್ಟಿದೆ, ನಮಗೆ ಗೊತ್ತಿಲ್ಲದೆ ನಾವಲ್ಲದೆ ಇರೋ ನಾವಾಗಿದ್ದೀವಿ ಅಂತ ನನ್ಗನ್ಸುತ್ತೆ. ಕನ್ನಡಾಂಬೆಗೆ ನಾವು ಅವ್ರಿಗೆ ಗೌರವ ತೋರ್ಸೋದ್ರ ಮುಖಾಂತರ, Kannada ಭಾಷೆಗೆ ಗೌರವ ತೋರ್ಸೋದ್ರ ಮುಖಾಂತರ, ನಮ್ಮ ನಾಡಿಗೆ ಯಾರೇ ಬಂದ್ರು ಅವ್ರು ಹೊರಗಡೆ ಹೋದಾಗ ಕನ್ನಡದ ಬಗ್ಗೆ, Kannada ಜನರ ಬಗ್ಗೆ, ಕರ್ನಾಟಕದ ಬಗ್ಗೆ ಬರೀ ಒಳ್ಳೆ ಒಳ್ಳೆಯ ಮಾತುಗಳನ್ನ ಆಡುವಂತಹ ಸಂಸ್ಕಾರವನ್ನ ನಾವು ತೋರ್ಸೋಣ. ಪ್ರಪಂಚದಾದ್ಯಂತ ಕನ್ನಡದ ಕಂಪನ್ನ ಸೂಸುವಂತಹ ಕೆಲಸವನ್ನ ಮಾಡೋಣ ಅಂತ ಹೇಳ್ತಾ ನಿಮ್ಮೆಲ್ರಿಗೂ ಕೂಡ ಮತ್ತೊಮ್ಮೆ ಕರುನಾಡ ಹಬ್ಬ Kannada ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ನಿಮ್ಮೆಲ್ರಿಗೂ ನನ್ನ ರಾಶಿ ರಾಶಿ ಪ್ರೀತಿ.